ಮಿತಿಮೀರುವಂತೆ ಮಾಡುವವನು ಅವನೇ. ಗಂಡಸರಾಗಲಿ ಹೆಂಗಸರಾಗಲಿ ತಾಳ್ಮೆಗೊಂಡು ಭರವಸೆ ಉಳ್ಳವರಾಗಿದ್ದರೆ ಅತ್ಯುತ್ಕಟ ದೌರ್ಭಾಗ್ಯ ತಿರುಗಿ ಮೇಲ್ಪಡಬಹುದು. ಈ ಕಾಯುವಿಕೆಗೆ ನೂರು ವರ್ಷ ಕಾಲ ನಿಡಿದೇನಲ್ಲ. ಆಶಾಬಂಧ ಸಾವಿಂದಲೇ ತನ್ನ ಪೋಷಣೆಯನ್ನು ಹೀರುವುದೆಂಬ ಕಾರ್ಲೈಲ್ ವಾಕ್ಯ ಒಂದಿದೆ. ಏತಿ ಜೀವಂತಮಾನಂದೋ ನರಂ ವರ್ಷ ಶತಾದಪಿ ಎನ್ನಿಸುತ್ತಾನೆ ಕವಿ. ಲಂಕೆಯ ಕಾರ್ಯಗಳೆಲ್ಲ ಗೊತ್ತುಪಟ್ಟು ಸುರಚಿತವಾದ ಮೇಲೆ ಈ ಜನರೆಲ್ಲ ಪುಷ್ಪಕವನ್ನೇರಿ ಅಯೋಧ್ಯೆಯ ಕಡೆಗೆ ತ್ವರೆಯಿಂದ ಭರದ್ವಾಜಾಶ್ರಮಕ್ಕೆ ಬಂದು ಸೇರುತ್ತಾರೆ. ಹನುಮಂತನನ್ನು ಕರೆದು ನಂದಿಗ್ರಾಮಕ್ಕೆ ಹೋಗಿ ಭರತನು ತನ್ನನ್ನು ನಿಜವಾಗಿ ನಿರೀಕ್ಷಿಸುತ್ತಿದ್ದಾನೆಯೇ ಇಲ್ಲವೇ ತಿಳಿದುಬಾರೆಂದು ಹೇಳಿಕಳಿಸುತ್ತಾನೆ. ನೋಟ, ವರ್ಣವಿಕಾರ, ಮಾತು, ನಡತೆ ತಿಳಿದುಬಾರೆಂದು ಹೇಳಿಕಳಿಸುತ್ತಾನೆ. ನೋಟ, ವರ್ಣವಿಕಾರ, ಮಾತು, ನಡತೆ ಏತರಲ್ಲಿಯಾದರೂ ಭರತನು ಅಯೋಧ್ಯೆಯಲ್ಲಿ ರಾಜನಾಗಿ ಮುಂದುವರಿಯಲು ಇಷ್ಟವುಳ್ಳವನೆಂಬುದಕ್ಕೆ ಚಿಹ್ನೆ ದೊರೆತರೆ ಬಂದು ತಿಳಿಸು, ತಾನು ಸ್ಥಿತಿಭಂಗ ಮಾಡೆನೆನ್ನುತ್ತಾನೆ. ಎಂದರೆ ತಾನೇ ರಾಜನಾಗಿರಲು ಭರತನಿಗೆ ಇಷ್ಟವಿರುವ ಹಾಗಿದ್ದರೆ ಪರಿಸ್ಥಿತಿಯ ನಿಜವಾದ ಸುದ್ದಿಯನ್ನು ಹನುಮಂತನು ತರಬೇಕೆಂದು ಕೇಳುತ್ತಾನೆ. ರಾಜ್ಯಾರ್ಥಿ ಚೇತ್ ಸ್ವಯಂ ಭವೇತ್ ಎಂಬುದು ಮಾತು. ರಾಮನು ಹಿಂದಿರುಗುತ್ತಿದ್ದಾನೆ ಎಂಬ ಸುದ್ದಿ ಮುಟ್ಟಿದ ಕೂಡಲೇ ಭರತನ ಇಂಗಿತವನ್ನು ಪರೀಕ್ಷಿಸಿ ತಿಳಿದುಕೊಳ್ಳಬೇಕೆಂದು ರಾಮನಿಗೆ ಮನಸ್ಸು. ಹೀಗೆ ಹಿಂದೆ ಸಂತಸದ ಸುದ್ದಿಯನ್ನು ರಾಮಸೀತೆಯರಿಬ್ಬರಿಗೂ ಹೇಗೆ ಕೊಂಡು ಹೋಗಿದ್ದನೋ ಹಾಗೆಯೇ ವಿಜಯಿಯಾದ ರಾಮನು ಹಿಂದಿರುಗುತ್ತಿದ್ದಾನೆ ಎಂಬ ಸಂತೋಷದ ಸುದ್ದಿಯನ್ನು ಭರತನಿಗೆ ಕೊಂಡು ಹೋಗುವವನು ಹನುಮಂತನೇ. ಭರತನನ್ನು ಕಂಡು ಸುದ್ದಿ ತಿಳಿಸಿದ ಕೂಡಲೇ ಭರತನಿಗೆ ಎಷ್ಟು ಸಂತೋಷ ಎಂಬುದನ್ನು ನೋಡಿ ಇವನು ಪರವಶನಾದನು. ತನಗೆ ದೊರೆತ ಸ್ವಾಗತದಲ್ಲಿ ಅಸಾಧಾರಣ ಪ್ರೀತಿಯನ್ನು ಅಂತಃಕರಣವು ಕಂಡು ಬಂದಾಗ ಅವನಿಗೆ ಗೊತ್ತಾಯಿತು, ಅಣ್ಣನ ಪರವಾದ ದುಃಖ ಭರತನನ್ನು ಹೇಗೆ ತಿಂದು ಹಾಕಿತ್ತು, ಭರ್ತೃವ್ಯಸನ ಕರ್ಷಿತಂ ಪಪಾತು ಸಹಸಾ ಹೃಷ್ಟಿ ಎಂಬುದರಲ್ಲಿ ಕಾಣುತ್ತದೆ. ಸಂತೋಷದಿಂದ ಅವನು ನೆಲದ ಮೇಲೆ ಬಿದ್ದನಂತೆ. ಇವನನ್ನು ಹೇಗೆ ಸನ್ಮಾನಿಸುವುದು ಎಂಬುದನ್ನು ಭರತನು ಅರಿಯದೆ ಹೋದನಂತೆ. ಒಂದು ಲಕ್ಷ ಹಸುಗಳನ್ನು, ನೂರು ಹಳ್ಳಿಗಳನ್ನು ಕೊಡುತ್ತೇನೆ. ಒಳ್ಳೆಯ ಕುಲದಲ್ಲಿ ಹುಟ್ಟಿ ಅಲಂಕೃತರಾದ ಹದಿನಾರು ಮಂದಿ ಕನೈಯರನ್ನು ಹನುಮಂತನಿಗೆ ಕೊಡುತ್ತೇನೆ ಎಂದನಂತೆ. ಪ್ರಿಯವಾದ ಈ ಸುದ್ದಿಯನ್ನು ತನಗೆ ತಂದುಕೊಟ್ಟುದಕ್ಕೆ ಭರತನ ಮಾತಿನ ಸಂಪನ್ನತೆಯೂ ಅವನಲ್ಲಿ ಕಂಡ ಸಂತೋಷವೂ ಹನುಮಂತನನ್ನು ಮುಗ್ಧಗೊಳಿಸಿ ಈ ಒಂದೇ ಸಲ ರಾಮನ ಅಪ್ಪಣೆ ನೆರವೇರಿಸದಂತೆ ತಡೆಯುತ್ತದೆ. ಇದು ಸೋಜಿಗದ ಸಂಗತಿ. ರಾಮನ ಅಪ್ಪಣೆಗೆ ಹನುಮಂತನು ಕಾಣಿಸಿದ ಅವಿಧೇಯತೆ ತವರೂರಿಗೆ ಅಣ್ಣನನ್ನು ಸ್ವಾಗತಿಸಲು ಭರತನನ್ನೇ ಕೊಂಡು ತರುವುದಾಗಿತ್ತಾದ್ದರಿಂದ ಹಾಗೆ ಮಾಡಿರಬೇಕು. ರಾಮ ಸೀತೆ ಸಿಂಹಾಸನದ ಮೇಲೆ ಕುಳಿತಿದ್ದಾರೆ. ಸೀತೆಯ ಕೈಗೆ ರಾಮನು ಮಹಾರ್ಘವಾದ ಒಂದು ಮುತ್ತಿನ ಹಾರವನ್ನು ಕೊಟ್ಟು, ಪ್ರದೇಹಿ ಸುಭಗೆ ಹಾರಂ ಯಸ್ಯ ತುಷ್ಪಾಸಿ ಭಾಮಿನಿ ತೇಜೋ ಧೃತಿರ್ಯಶೋ ದಾಕ್ಷ್ಯಂ ಸಾಮರ್ಥ್ಯಂ ವಿನಯೋ ನಯಃ ಪೌರುಷಂ ವಿಕ್ರಮೋ ಬುದ್ಧಿ ಇತ್ಯಾದಿ ಗುಣಗಳನ್ನು ಉಳ್ಳವರೆಂದು ಯಾರು ನಿನಗೆ ಮೆಚ್ಚಿಕೆಯಾಗುತ್ತಾರೋ ಅವರಿಗೆ ಕೊಡು ಎನ್ನುತ್ತಾನೆ. ಯಸ್ಮಿನ್ ಏತಾನಿ ನಿತ್ಯದ ದದೌ ಸಾ ವಾಯುಪುತ್ರಾಯ ತಂ ಹಾರಂ ಅಸಿತೇಕ್ಷಣ್. ಚೆಲುವಾದ ಕಣ್ಣುಳ್ಳ ಸೀತಾದೇವಿ ಆ ಹಾರವನ್ನು ವಾಯುಪುತ್ರನಿಗೆ ಕೊಟ್ಟಳು ಎಂದು ವರ್ಣಿತವಾಗಿದೆ. ಇವು ಹನುಮಂತನ ಯಥಾರ್ಥ ಗುಣಗಳು. ಆ ಗುಂಪಿನಲ್ಲಿ ಇನ್ನಾರೂ ಇಂಥ ಗೌರವಕ್ಕೆ ಅಸೂಯೆ ಪಡುವ ಹಾಗಿರಲಿಲ್ಲ. ನರಶ್ರೇಷ್ಠರನ್ನು ವರ್ಣನೆ ಮಾಡೆಂದು ವಾಲ್ಮೀಕಿ ನಾರದನನ್ನು ಕೇಳಿದಾಗ ಅವನು ವರ್ಣಿಸಿದ ಗುಣಗಳಿಗೆ ಇವು ಎಷ್ಟು ವಿಭವಪೂರ್ವಕವಾಗಿ ಹೋಲುತ್ತಿದ್ದವೆಂಬುದನ್ನು ಇಲ್ಲಿ ಅರಿಯಬಹುದು.
ಇಷ್ಟಾದರೂ ಹನುಮಂತನು ಸಾರತಃ ವಿನಯಶಾಲಿ. ಅವನ ಶಕ್ತಿ ಸಾಮರ್ಥ್ಯ ಎಂಥವೆಂಬುದನ್ನು ಸೀತೆಗೆ ತೋರ್ಪಡಿಸುವಾಗ ತನ್ನ ಆಕೃತಿಯನ್ನು ದೀರ್ಘವೂ ವಿಸ್ತಾರವೂ ಮಾಡಿ ಆಕೆಗೆ ಪ್ರಕಾಶಪಡಿಸಿದ್ದ. ಸುಗ್ರೀವ ಸೈನ್ಯದ ಬಲವನ್ನು ವರ್ಣಿಸೆಂದು ಕೇಳಲು, ಮದ್ವಿಶಿಷ್ಟಾಶ್ಚ ತುಲ್ಯಾಸ್ವ ಸಂತಿ ತತ್ರ ವನೌಕಸಃ ಮತ್ತಃ ಪ್ರತ್ಯವರಃ ಕಶ್ಚಿನ್ನಾಸ್ತಿ ಸುಗ್ರೀವ ಸನ್ನಿಧ್ಯ ಎನ್ನುತ್ತಾನೆ. ವಾನರ ಸೈನ್ಯದ ಎದುರಿಗೆ ತಾನೇ ಶಕ್ತಿಯಲ್ಲಿ ಬೆಳೆದಾಗ ಅವನು ಕಾಣಿಸಿದ್ದು ಸ್ವಪ್ರಶಂಸೆಗಾಗಿ ಅಲ್ಲ. ವಾನರರನ್ನು ಆಕೆಯ ವಿಶ್ವಾಸದಲ್ಲಿ ಸ್ಥಾಪಿಸುವುದಕ್ಕೂ ಶ್ರದ್ಧೆಯನ್ನು ಭರವಸೆಯನ್ನು ಅವಳಲ್ಲಿ ಪುನಶ್ಚೇತನಗೊಳಿಸುವುದಕ್ಕೂ ಅವನ ಕಾರ್ಯ ಎಷ್ಟು ಮಹತ್ವವಾದ್ದು ಎಂಬುದಕ್ಕೆ ಅದು ತಕ್ಕ ಮಹತ್ತಿನದೂ ಆಗಿತ್ತು. ರಾಮಕಥೆಯೂ ರಾಮಾಯಣದ ಕೀರ್ತಿಯೂ ಉಳಿಯುವವರೆಗೂ ಭೂಮಿಯ ಮೇಲೆ ಇರತಕ್ಕದ್ದೆಂದು ಹನುಮಂತನಿಗೆ ದೊರಕಿದ ವರದಿಂದ ಅವನು ಭಾರತದ ಚಿರಂಜೀವಿಗಳಲ್ಲಿ ಒಬ್ಬನು. ರಾವಣ. ರಾಮಾಯಣ ಕಥೆಯ ಪ್ರತಿಪಕ್ಷದಲ್ಲಿ ಎಲ್ಲಕ್ಕಿಂತ ದೊಡ್ಡ ಘಟಕ ರಾವಣ. ರಾಮ ದಶರಥ ಇಬ್ಬರಿಗಿಂತಲೂ ಅವನು ಹೆಚ್ಚು ವಯಸ್ಸಿನವನೆಂಬಂತೆ ಕಾಣುತ್ತದೆ. ಉತ್ತರಕಾಂಡದ ಕಥೆಗಳಲ್ಲಿನ ಒಂದು ಪ್ರಸಂಗ ನಮಗೆ ಪುರಾವೆಯಾಗುವುದಾದರೆ ದಶರಥನ ವಂಶದ ಹಿಂದಿನ ಕಾಲದ ಅನರಣ್ಯ, ಮುಂದೆ ಬರುವ ಕಾಲಗಳಲ್ಲಿ ನನ್ನ ವಂಶಿಕರಲ್ಲಿ ಒಬ್ಬ ನಿನ್ನನ್ನು ಕೊಲ್ಲುತ್ತಾನೆ ಏಕ ಉದ್ಧರಣ ಚಿಹ್ನೆ ಅಂದು ರಾವಣನಿಗೆ ಹೇಳಿದನೆಂದಿದೆ. ಪುರಾಣ ಅಥವಾ ಅವತಾರ ಕತೆಗಳಿಗೆ ಸಂಬಂಧಿಸಿದಂತೆ ರಾಮಜನನವೇ ರಾವಣನಾಶದ ಅಗತ್ಯಕ್ಕಾಗಿ ಎಂದು ಪ್ರತಿಪಾದಿತವಲ್ಲವೇ? ರಾವಣನಿಗೆ ಬ್ರಹ್ಮನು ಹಿಂದೆ ವರವನ್ನು ಕೊಟ್ಟಿದ್ದನಂತೆ, ಬೇರೆ ವರ್ಗದ ಜೀವಿಗಳು ಅವನನ್ನು ಕೊಲ್ಲಲಾರವೆಂದು. ಮನುಷ್ಯನು ಅದರಲ್ಲಿ ಸೇರಿರಲಿಲ್ಲ. ಈ ಕಾರಣದಿಂದಲೇ ವಿಷ್ಣು ಮನುಷ್ಯನಾಗಿ ದಶರಥನ ಮಗ ರಾಮನಾಗಿ ಹುಟ್ಟಿಬಂದ. ಈ ಮಹಾಕಾರಣ ನೇರವಾಗಿ ಪರೋಕ್ಷವಾಗಿ ಕತೆಯ ಉದ್ದಕ್ಕೂ ಕ್ರಿಯಾಕಾರಿಯಾಗುತ್ತದೆ. ಸತತವಾಗಿ ರಾಮನನ್ನು ಹೊರಕ್ಕೆ ತೆಗೆದುಕೊಂಡು ಹೋಗತಕ್ಕ ಕಾರ್ಯ ರಾಕ್ಷಸಬಾಧೆ. ಒಮ್ಮೆ ವಿಶ್ವಾಮಿತ್ರನಿಂದ, ತರುವಾಯದ ಕಾಲಗಳಲ್ಲಿ ದಂಡಕಾರಣ್ಯದಲ್ಲಿ ಅವನು ಸಂಚರಿಸುತ್ತಿರುವಾಗ ಆಶ್ರಮಗಳಲ್ಲಿನ ಋಷಿಗಳು ಇತರ ಗುಂಪಿನ ವ್ರತಿಗಳು ಅವನ ನೆರವನ್ನು ಬೇಡುವಾಗ. ಈ ಕಾರ್ಯ ಜನಸ್ಥಾನದವರೆಗೂ ಅವನನ್ನು ನಡೆಸಿಕೊಂಡು ಹೋಗುತ್ತದೆ. ಕೆಲವು ಲೇಖಕರು ಇದನ್ನೇ ಮಹಾಕಾರಣವಾಗಿ ಮಾಡುವುದಕ್ಕೋಸ್ಕರ ಮಂಥರೆಯ ಕಾವ್ಯವನ್ನು ಉನ್ನತಿಯ, ಆಧ್ಯಾತ್ಮಿಕತೆಯ ಸಾಂಕೇತಿಗಳ ಮಟ್ಟಕ್ಕೂ ಎತ್ತುತ್ತಾರೆ. ಅದು ಹೇಗಾದರೂ ಇರಲಿ, ತನ್ನ ತಾಯಿಯ ಕಠಿಣತೆಯನ್ನು ಕೆಡುಕನ್ನು ಭರದ್ವಾಜರಿಗೆ ವರ್ಣಿಸುವಾಗ, ತಾಯ ವಿಷಯದಲ್ಲಿ ಅಷ್ಟು ನಿಷ್ಕರುಣಿಯಾಗಬೇಡ. ರಾಮನ ಈ ವನವಾಸ ಕಾರಣದಿಂದ ಲೋಕಕ್ಕೆಲ್ಲ ಮಹತ್ತಾದ ಹಿತ ಸಾಧಿತವಾಗುತ್ತದೆ ಎನ್ನುತ್ತಾರೆ ಅವರು. ಹೀಗೆ ಕತೆಯನ್ನು ನೋಡುವುದು ದೂರದರ್ಶಕವನ್ನು ತಪ್ಪು ಕೊನೆಯಿಂದ ನೋಡಿದಂತಾಗಬಲ್ಲದ್ದು. ಸಾಹಿತ್ಯದಲ್ಲಿ ಪ್ರೀತಿ ಉಳ್ಳ ಜನರಿಗೆ ಪ್ರೀತಿ ಉಂಟು ಮಾಡುವ ಸಂಗತಿ ಆರು ಕಾಂಡಗಳ ಅತ್ಯಂತ ಮಾನವವಾದ ಕತೆ. ವಾಲ್ಮೀಕಿ ಅದನ್ನು ರೂಪಿಸಿದ್ದು ಹಾಗೆ. ಕತೆಯ ಯಾವ ಸ್ತರದಲ್ಲಿಯೂ ಘಟ್ಟದಲ್ಲಿಯೂ ರಾಮನಿಗೆ ತಾನು ದೇವರೆಂಬ ನಂಬಿಕೆ ಇರಲಿಲ್ಲ. ಲಕ್ಷ್ಮಣನಿಗಾಗಲಿ ಸೀತೆಗಾಗಲಿ ಆ ಭಾವನೆ ಇಲ್ಲ. ತಾನು ದಶರಥನ ಮಗ, ಕ್ಷತ್ರಿಯ, ಅದಕ್ಕಿಂತ ಹೆಚ್ಚಾಗಿ ಏನೂ ಅಲ್ಲ ಎಂದು ಅವನು ತಿಳಿದಿದ್ದಾನೆ, ಹೇಳುತ್ತಾನೆ. ರಾಮನ ಶಕ್ತಿ ಮತ್ತು ವೀರಗಳನ್ನು ಹೋಲಿಸುವಾಗ ಉಪಯೋಗವಾಗುವ ಮಾತುಗಳು ಸಾದೃಶ್ಯಗಳು ಮಾತ್ರ. ವಿಷ್ಣೋರಿವ ದೇವಕಲ್ಪಃ ವಾಸವೋಪಮಂ, ವರುಣೋಪಮಂ ಎಂಬುಂಥವೇ ಹೊರತು ಏವ ಅಲ್ಲ. ಸಮವೆನ್ನುವುದೂ ಇಲ್ಲ. ನರಂ ಎಂಬ ಮಾತು ಕವಿಗೂ ಮುಖ್ಯ. ಆರ್ಯದೇವಗಣಗಳಲ್ಲಿ ಮುಂಚಿನ ಕಾಲದ ದೇವತೆಗಳಿಗೆ ಹೋಲಿಕೆ ಕೊಡುವ ಪ್ರಕರಣಗಳಲ್ಲೆಲ್ಲ ಇಂದ್ರ, ತ್ರಿವಿಕ್ರಮ, ವರುಣರನ್ನು ಸಂಬಂಧಿಸುತ್ತಾರೆ. ಬ್ರಹ್ಮನನ್ನು ಕುರಿತ ಕಥಾಭಾಗಗಳು ಬೇರೆ ರೇಖೆಯನ್ನು ಬೆಳೆಸುವುವು. ಈ ಒಟ್ಟು ಕಸರೆಯನ್ನು ನಿರಾಣ ಮಾಡಿದ್ದವನು ಅವನು. ಯಾರ ಕೈಯಿಂದಲೂ ರಾವಣನಿಗೆ ಮರಣವಿಲ್ಲ, ಅವನು ನಾಶವಾಗುವುದಿಲ್ಲ ಎಂಬುದು ಅವನ ವರ. ವರಶಾಪಗಳ ಕಾರ್ಯಕಾರಣ ಸಂಬಂಧ ಕತೆಯ ಸ್ಥಿತಿಗತಿ ಸಾಧಕವಾದ ಮುಖ್ಯ ತಂತ್ರವಾಗುತ್ತದೆ. ಕತೆಯ ಉದ್ದಕ್ಕೂ ಯಾವೆಲ್ಲ ರಾಕ್ಷಸರ ಮೇಲೆ ರಾಮನು ಯುದ್ಧ ಮಾಡಿ ಅವರನ್ನು ಕೊಲ್ಲಬೇಕಾಗುತ್ತದೆಯೋ ಅವರೆಲ್ಲ ಒಂದು ರೀತಿ ರಾವಣನ ಸಂಬಂಧಿಗಳೇ. ತಾಟಕಿ, ಮಾರೀಚ, ಸುಬಾಹು, ಖರ ಅಂಥವರು. ಶೂರ್ಪನಖಿ ರಾವಣನ ತಂಗಿ. ರಾವಣ ಕುಂಭಕರ್ಣರು ಅವತಾರಕತೆಯ ಒಂದು ಅಂಗ. ವಿಷ್ಣುವಿನ ಅನುಗ್ರಹ ಪುನಃ ಬರಬೇಕಾದರೆ ಶತ್ರುಗಳ ಹಾಗೆ ಮೂರು ಜನ್ಮವೆತ್ತಿ ಬರಬೇಕಾಗಿತ್ತು. ರಾವಣ ಕುಂಭಕರ್ಣರು ಜಯವಿಜಯರ ಅವತಾರ. ರಾವಣನಿಗೆ ಹೋಲಿಸಿದರೆ. ಇತರ ಕೆಲವು ಲೇಖಕರು ರಾವಣನ ಉನ್ನತಿಯನ್ನು ಎತ್ತಿ ಕಾಣಿಸುತ್ತಾರೆ. ಅವನಿಗೆ ರಾಮನು ವಿಷ್ಣುವಿನ ಅವತಾರ ಎಂದು ಗೊತ್ತು. ತನ್ನ ಮೇಲೆ ಸನಕಾದಿ ದೇವಋಷಿಗಳು ಹಾಕಿದ್ದ ಶಾಪದಿಂದ ಬಿಡುಗಡೆ ಮಾಡಿಕೊಳ್ಳುವುದಕ್ಕಾಗಿ ದ್ವೇಷದ ದಾರಿಯಲ್ಲಿ ರಾವಣನು ಕಾರ್ಯ ಮಾಡುತ್ತಾನೆ. ರಾಮನ ಹೆಂಡತಿಯನ್ನು ಅಪಹರಿಸುವುದರ ಮೂಲಕ ಅವಳ ಗಂಡನಿಗೆ ಅತ್ಯಂತ ದೊಡ್ಡ ಅಪರಾಧ ಮಾಡಿದಂತಾಗುತ್ತದೆ. ಅದಕ್ಕಾಗಿ ತಾನು ಪ್ರಾಣ ತೆರುತ್ತೇನೆ, ಅದು ನಿಜವಾಗಿ ತನಗೆ ಶಿಕ್ಷೆ. ಹೀಗೆ ಸತ್ತು ತಾನು ವಿಷ್ಣುಪಾದವನ್ನು ಪುನಃ ಸೇರಿಕೊಳ್ಳುವುದಾಗುತ್ತದೆ ಎಂದು ಜಯವಿಜಯರ ಕತೆ ಅವರ ಪ್ರತಿಪಾದನೆ. ಆಹಾರ ನಿದ್ರೆಗಳಲ್ಲಿ ತತ್ಪರನಾಗಿ ಹೋಗಿದ್ದ ಕುಂಭಕರ್ಣ ದುಷ್ಟನಲ್ಲವೇನೋ? ಅದು ಬೇರೊಂದು ಕತೆ. ಆಗಿನ ಸಮಸ್ತ ಭರತಖಂಡವು ರಾವಣನಿಗೆ ಭಯಪಡುತ್ತಿತ್ತು. ಅವನನ್ನು ಕೊಲ್ಲುವ ಸಾಹಸವೂ ಕಾರ್ಯವೂ ರಾಮನ ಕಾರ್ಯಗಳಲ್ಲಿ ಒಂದಾಯಿತು. ಆದರೆ ಪಂಚವಟಿಗೆ ಬರುವವರೆಗೂ ಸ್ಫುಟವಾಗಿ ಅದು ಅವನಿಗೆ ತಿಳಿದಿರಲಿಲ್ಲ. ಸೀತೆಯನ್ನು ಅವನು ಎತ್ತಿಕೊಂಡು ಹೋದಂತಹ ಪಾಶವಿ ಸಂಘಟನೆಯು ಅವಳನ್ನು ಹಿಂದಕ್ಕೆ ಸಾಧಿಸುವ ಅಗತ್ಯವು ಸಾಕಾಗುತ್ತಿತ್ತು. ರಾಮಾಯಣದ ಕತೆ ಅದನ್ನು ಒಳಗೊಳ್ಳುವುದಕ್ಕೆ. ಉತ್ತರ ಕಾಂಡ ವಿಶೇಷವಾಗಿ ರಾವಣನ ದೌಷ್ಟ್ಯವನ್ನೆಲ್ಲ ವರ್ಣಿಸುತ್ತದೆ. ತನ್ನ ಅಣ್ಣ ಕುಬೇರನನ್ನು ದಾಳಿಮಾಡಿ ಅವನ ಪುಷ್ಪಕವನ್ನು ಅಪಹರಿಸಿದ್ದನು. ಒತ್ತಾಯ ಹಾಕಿ ಮಂಡೋದರಿಯನ್ನು ಮದುವೆ ಮಾಡಿಕೊಂಡು ಇಂದ್ರಜಿತುವಿನ ತಂದೆಯಾದನು. ಕುಂಭಕರ್ಣ ಅವನಿಗೆ ಯುದ್ಧಭೀಕರನಾದ ದುರ್ಘಟನಾದ ಸೋದರ. ಚಕ್ರವರ್ತಿಯೊಬ್ಬ ಕಟ್ಟಕೊಳ್ಳಬಯಸುವ ರಾಜಧಾನಿಯನ್ನು ಎಷ್ಟು ಸಂಪನ್ನವಾಗಿ, ಸುಂದರವಾಗಿ ಮಾಡಬಹುದೋ ಲಂಕೆಯನ್ನು ಅಷ್ಟು ಸಂಪನ್ನವಾಗಿ ಮಾಡಿಕೊಂಡಿದ್ದನು. ಬೆಟ್ಟಗಳ ಮುಡಿಗಳಲ್ಲಿ ತನ್ನ ಅರಮನೆಗಳನ್ನು ಕಟ್ಟಿದ್ದನು. ಅವುಗಳ ಸುತ್ತ ದುರ್ಗಮ ದುರ್ಗಗಳಿದ್ದವು. ಅವುಗಳ ಸುತ್ತ ಇದ್ದ ದಕ್ಷಿಣ ಸಮುದ್ರ ಲಂಕೆಗೆ ಅದನ್ನು ದಾಟಿಬರಲು ಕಷ್ಟವಾಗಿಸುವ ಅಗಳು. ತಪಸ್ಸಿನ ಮೂಲಕ ಅನೇಕ ಸಿದ್ಧಿಗಳನ್ನು ರಾವಣನು ಪಡೆದುಕೊಂಡದ್ದಲ್ಲದೆ ಆ ಮೂಲಕ ಕಾಮರೂಪಿಯಾಗಿದ್ದನು. ಯಾವ ಕ್ಷಣದಲ್ಲಿಯೂ ಭೂತಗಳನ್ನು ಅತಿ ಪ್ರಾಕೃತಿಕ ಶಕ್ತಿಗಳನ್ನು ಆವಾಹನೆ ಮಾಡಿ ತಾನು ಪ್ರಾರ್ಥಿಸಿದುದನ್ನೆಲ್ಲ ತನಗೆ ದೊರಕುವಂತೆ ಮಾಡಿಕೊಳ್ಳಬಲ್ಲವನಾಗಿದ್ದ.
ಬಯಸಿದುದನ್ನೆಲ್ಲ ರಾಕ್ಷಸ ಪ್ರಕಾರದಲ್ಲಿ ಬಲಾತ್ಕಾರದಿಂದ ಕೈವಶ ಮಾಡಿಕೊಳ್ಳುತ್ತಿದ್ದನಾಗಿ ಅವನ ಕಣ್ಣು ಯಾವ ಚೆಲುವೆಯ ಮೇಲೆ ಬಿದ್ದರೂ ಅವಳನ್ನು ಅಪಹರಿಸಿಕೊಂಡು ತರುತ್ತಿದ್ದನು. ತನ್ನ ಸುತ್ತಲಿದ್ದವರೆಲ್ಲರನ್ನೂ ಮೆಚ್ಚಿಸಿದ್ದನೆನ್ನಿಸುತ್ತದೆ. ಅವನ ಅಭಿಪ್ರಾಯಗಳನ್ನು ಮಾರ್ಗಗಳನ್ನು ಒಪ್ಪದಿದ್ದವರಿಗೂ ಮೆಚ್ಚಿಕೆಯಿತ್ತು. ಆದರೆ ಎಲ್ಲರೂ ಬದುಕಿದ್ದುದು ಅವನ ಭಯದಲ್ಲಿ. ಅವನ ಸೈನ್ಯ ಸುವ್ಯವಸ್ಥವಾದ್ದು, ಉತ್ತಮ ರೀತಿಯಲ್ಲಿ ಸಜ್ಜಿತವಾಗಿತ್ತು. ಒಂದೇ ಒಂದು ಸಂದರ್ಭದಲ್ಲಿ ಅವನಿಗಿಂತ. ಈ ದ್ವೀಪ ಆಧುನಿಕ ಸಿಂಹಳವೇ ಎಂಬುದು ಬಹುಕಾಲದಿಂದ ವಾದಕ್ಕೆ ಎಡೆಕೊಟ್ಟಿದೆ.